ಇತ್ತೀಚಿನ ದಿನಗಳಲ್ಲಿ ದೇಶದಲ್ಲಿ ಪ್ರೇಮ ಪ್ರಕರಣದ ವಿಚಿತ್ರ ಘಟನೆಗಳು ನಡೆಯುತ್ತಿದ್ದು, ಇದಕ್ಕೆ ಸಾಕ್ಷಿ ಎಂಬಂತೆ ಮಲತಾಯಿ ಒಬ್ಬಳು ತನ್ನ ಮಗನನ್ನೇ ಓಡಿ ಹೋಗಿ ಮದುವೆಯಾದ ವಿಚಿತ್ರ ಘಟನೆ ಹರಿಯಾಣದಲ್ಲಿ ನಡೆದಿದೆ. ಹೌದು, ಹರಿಯಾಣದ ನುಹಾ ಜಿಲ್ಲೆಯ ಬಸ್ತಲ್ಲಾ ಗ್ರಾಮ ನಿವಾಸಿ ರಾಮ್ ಕಿಶನ್ ಎಂಬ ವ್ಯಕ್ತಿಯ ಪತ್ನಿ ಸೋಹನಾ ತನ್ನ ಮಗನನ್ನೇ ಮದುವೆಯಾಗಿದ್ದಾಳೆ ಎಂದು ವರದಿಯಾಗಿದೆ. ಅಲ್ಲದೆ ಈ ಕುರಿತು ಪೊಲೀಸ್ ದೂರು ಕೂಡ ದಾಖಲಾಗಿದೆ. ರಾಮ್ ಕಿಶನ್ 18 ವರ್ಷಗಳ ಹಿಂದೆ ಫಿರೋಜಾಬಾದ್ನ ನಿವಾಸಿಯಾದ ಯುವತಿಯನ್ನು ಮದುವೆಯಾಗಿದ್ದನು. ಬಳಿಕ ದಂಪತಿಗೆ ಗಂಡು ಮಗುವಿನ ಜನನವಾಗಿದೆ. ಮಗು ಜನಿಸಿದ ಕೆಲ ವರ್ಷದ ನಂತರ ರಾಮ್ ಕಿಶನ್ ಪತ್ನಿ ಕಾಯಿಲೆಯಿಂದ ಮೃತಪಟ್ಟರು. ಇದಾದ 3 ವರ್ಷಗಳ ನಂತರ ರಾಮ್ ಕಿಶನ್ ಎರಡನೇ ಪತ್ನಿ ಅಂದರೆ ಸೋಹನಾ ಅವರನ್ನ ಮದುವೆಯಾದನು. ಮಗನನ್ನು ಪಟ್ಟಣಕ್ಕೆ ಕೆಲಸಕ್ಕೆ ಸೇರಿಸಿದ್ದನು. ಅಂದರೆ ಒಂದನೇ ಹೆಂಡತಿಯ ಮಗನನ್ನ ಕೆಲಸಕ್ಕೆ ಸೇರಿಸಿದ್ದನು ತಂದೆ. ಬಹು ಕೆಲ ವರ್ಷಗಳ ಕಾಲ ಅಪ್ಪನಿಂದ ಮಗ ದೂರ ಇದ್ದ. ಆದರೆ ಇತ್ತೀಚೆಗೆ ಮಗ ಮನೆಗೆ ಮರಳಿದ್ದ. ಆತ ಬಂದ ಕೆಲ ದಿನಗಳಲ್ಲೇ ಮಲತಾಯಿ ಜೊತೆಗೆ ಪ್ರೇಮಾಂಕುರವಾಗಿದೆ. ಇದೀಗ ರಾಮ್ ಕಿಶೋರ್ಗೆ ತಿಳಿಸದೆ ಮಗನ ಜೊತೆ ತಾಯಿ ಓಡಿ ಹೋಗಿದ್ದಾಳೆ. ಅಲ್ಲದೆ ಮನೆಯಲ್ಲಿನ 30,000 ದುಡ್ಡು, ಆಭರಣ ಕೊಂಡೊಯ್ದಿದ್ದಾರೆ ಎಂದು ರಾಮ್ ಕಿಶನ್ ಪೊಲೀಸರ ಮುಂದೆ ಹೇಳಿದ್ದಾರೆ. ಮಗ ಮತ್ತು ಪತ್ನಿಯನ್ನು ಪತ್ತೆ ಮಾಡುವಂತೆ ರಾಮ್ ಕಿಶನ್ ಪೊಲೀಸ್ ಠಾಣೆಗೆ ದೂರು ನೀಡಿದ್ದಾನೆ ಎಂದು ವರದಿಯಾಗಿದೆ.